ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು Maruvayyi ಸುಕ್ಕ ಮಾಡುವ, ಚಂದದ Maruvayyi ಸುಕ್ಕ. ಇದು ಗಂಜಿಗೆ ಮತ್ತು ಊಟಕ್ಕೆಲ್ಲ ತುಂಬ ಟೇಸ್ಟಿಯಾಗಿ ಆಗ್ತದೆ. ಸೊ ಇದಕ್ಕಿಂತ ಮೊದಲು ಯಾರೆಲ್ಲ ರೆಸಿಪಿಯನ್ನು ಸ್ಟಾರ್ಟ್ ಮಾಡಿ ಮಾಡುವಕ್ಕಿಂತ ಮೊದಲು ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಚಾನಲನ್ನು ವಿಸಿಟ್ ಮಾಡಿ. ಓಕೆ, ಟೇಕ್ ಕೇರ್. ಸ್ಟಾರ್ಟ್ ಮಾಡುವ ನಾವೀಗ. ನೋಡಿ, ಈಗ ನಾನೊಂದು ಒಂದು ಕೆ ಜಿ ಜಾಸ್ತಿ ಇತ್ತು Maruvayyi ತಗೊಂಡಿದ್ದೇನೆ, ಚಿಕ್ಕ ಚಿಕ್ಕ Maruvayyi. ಇದು ಪುಳಿಪ್ಪನ ಜಾಸ್ತಿ ಅಂತ ಹೇಳ್ತಾರೆ ಚಿಕ್ಕ ಚಿಕ್ಕ Maruvayyi. ಹಾಗೆ ಸ್ವಲ್ಪ ಚಿಕ್ಕ ಚಿಕ್ಕ Maruvayyi, ದೊಡ್ಡ ದೊಡ್ಡ Maruvayyi ಅಲ್ಲ, ಚಿಕ್ಕ ಚಿಕ್ಕ Maruvayyi. ಹಾಗೆ ಈ ಚಿಕ್ಕ ಚಿಕ್ಕ ಮರುವಾಯಿಯನ್ನು ಇದನ್ನು ಚೆಂದ ಮಾಡಿ ಈಗ ವಾಶ್ ಮಾಡಬೇಕು. ಇದರ ಮೇಲಿರುವ ಹೊಯ್ಗೆ ಎಲ್ಲ ಹೋಗಬೇಕು. ಅದನ್ನು ಈಗ ಚೆಂದ ವಾಶ್ ಮಾಡಿ ಆಯಿತು. ಈಗ ನಾನು ನೋಡಿ ಒಂದು ಬಾಣಲೆಯಲ್ಲಿ ಸ್ವಲ್ಪ ನೀರಿಟ್ಟಿದ್ದೇನೆ. ಈ ನೀರಿಗೆ ಇದನ್ನು ಹಾಕಬೇಕು ಮರುವಾಯಿಯನ್ನು. ಇದು ಹಾಕಿ ಒಂದು ಎರಡು ನಿಮಿಷ ಮೂರು ನಿಮಿಷದಲ್ಲಿ ಇದು ಬಾಯಿ ಅದರ ಓಪನ್ ಮಾಡ್ತದೆ. ಅಂದರೆ ಅದು ಬೆಂದಿತಂತ ಲೆಕ್ಕ. ಓಪನ್ ಮಾಡಿ ಅದನ್ನು ನಾವು ತೆಗಿಬೇಕು. ಕೆಲವಲ್ಲಿ ಬಾಯಿ ಓಪನ್ ಮಾಡಿ ಅದನ್ನು ಕೆಲವು ಅದರಲ್ಲಿ ಇರುವುದಿಲ್ಲ, ಅದನ್ನು ತೆಗೆದು ಬಿಸಾಕಿದ್ರು ಸಹ ಹಾಕ್ಬೋದು. ಸುಮ್ಮನೆ ಎಂತಕ್ಕೆ ಜಾಸ್ತಿ ಅದಾಗೋದು, ಅದಕ್ಕೋಸ್ಕರ ಬೇಕಾದರೆ ಇಡ್ಬೋದು. ಈಗ ನೋಡಿ, ಈಗ ನಾನೊಂದು ಹತ್ತು ಇಪ್ಪತ್ತು ಮೆಣಸು ತಗೊಂಡಿದ್ದೇನೆ, ಮತ್ತೊಂದು ಎರಡು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು. ಈಗ ಮಸಾಲೆಗೆ ರೆಡಿ ಮಾಡೋದಕ್ಕೆ ನಾವು ಈಗ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು. ಮತ್ತು ಇದು ಯಾಕಂದರೆ ನಾವೀಗ ಅದಕ್ಕೆ ನೋಡಿ ಯಾವುದೆಲ್ಲ ಸಾಮಾನನ್ನು ನಾನು ಹಾಕ್ತೇನೆ ಅಂತ ನಿಮಗೆ ನಾನು ತೋರಿಸ್ತೇನೆ. ಒಂದು ಎರಡೂವರೆ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಮತ್ತೊಂದು ಕಾಲು ಕಾಲು ಸ್ಪ ಅರ್ಧ ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕುವ, ಯಾಕಂದರೆ ಜೀರಿಗೆ ಸಹ ಸಮ ಪ್ರಮಾಣದಲ್ಲಿ ಬೇಕಾಗ್ತದೆ. ಅದಕ್ಕೆ ಅರ್ಧ ಸ್ಪೂನಷ್ಟು ಜೀರಿಗೆ, ಮತ್ತು ಕಾಲು ಸ್ಪೂನಷ್ಟು ಕಾಲಲ್ಲಿ ಕಾಲು ಸಾಸಿವೆ, ಮತ್ತು ಕಾಲಿಂದ ಕಾಲು ಮೆಂತೆ. ಸೊ ಈಗ ನೋಡಿ, ಈಗ ಕಾಲು ಸಹ ಆಗ್ಬೋದು, ಸ್ವಲ್ಪ ಜಾಸ್ತಿ ಸಹ ಆಗ್ಬೋದು. ಮತ್ತೊಂದು ಐದಾರು ಎಸಳು ಬೆಳ್ಳುಳ್ಳಿ, ಮತ್ತೊಂದು ಕಾಲು ಕಾಲು ಇಂಚಿನಷ್ಟು ಈರುಳ್ಳಿ, ಮತ್ತು ಒಂದು ಇಂಚಿನಷ್ಟು ಹುಳಿ, ಅದನ್ನೆಲ್ಲ ಹಾಕಿ ಈಗ ನಾವು ಇದನ್ನು ಗ್ರೈಂಡ್ ಮಾಡಬೇಕು. ಹುಡಿ ಮಾಡಿದರೂ ಸಹ ಆಗ್ಬೋದು, ಗ್ರೈಂಡ್ ಮಾಡಿದರೂ ಸಹ ಆಗ್ಬೋದು. ಈಗ ನೋಡಿ, ಈಚೆ ಕಡೆಯಿಂದ ಈ ಮ ಇದು Maruvayyi ಸಹ ಬೆಂದು ಇದಾಗಿದೆ, ಬಾಯಿ ಸಹ ಓಪನ್ ಮಾಡಿಕೊಂಡಿದೆ. ಈಗ ಇದರಲ್ಲಿ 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 ಈಗ ಇದರ ಮೇಲಿನ ನೀರನ್ನು ತೆಗೆದು ನಾವು ಇಡಬೇಕು. ಯಾಕಂದರೆ ಮತ್ತೆ ನಮಗೆ ಮಸಾಲೆಗೆ ಹಾಕಲಿಕ್ಕೆ ಬೇಕಾಗ್ತದೆ. ಮತ್ತು ಅಡಿ ನೀರನ್ನೆಲ್ಲ ಇದು ಮಾಡಬೇಕು, ಯಾಕಂದರೆ ಅದರಲ್ಲಿ ಎಲ್ಲಾದರೂ ಹೊಯ್ಗೆ ಹೊಯ್ಗೆ ಸಹ ಇರುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಈಗ ನಾವು ಅದಕ್ಕೆ ಮರುವಾಯಿಗೆ ಒಂದು ಮಸಾಲೆ ಫ್ರೈ ಮಾಡಬೇಕಲ್ಲ, ಅದಕ್ಕೆ ಈಗ ಫಸ್ಟಿಗೆ ನಾವು ಒಂದು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಮತ್ತು ಅದಕ್ಕೆ ನಾವೀಗ ಬೇವಿನ ಸೊಪ್ಪನ್ನು ಹಾಕಬೇಕು. ಮತ್ತು ಸ್ವಲ್ಪ ಕ ಈರುಳ್ಳಿ, ಮತ್ತು ಸ್ವಲ್ಪ ಟೊಮೆಟೊ, ಸ್ವಲ್ಪ ಕಾಯಿ ಮೆಣಸು. ಅದನ್ನು ಕಾಯಿ ಮೆಣಸು ಬೇಕಾದರೆ ಮಾತ್ರ, ಸ್ಕಿಪ್ ಮಾಡ್ಬೋದು, ಖಾರ ಉಂಟಲ್ಲ ಅದಕ್ಕೋಸ್ಕರ ನಾನು ಹಾಕಿದ್ದೇನೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಸಹ ನಾವು ಅದಕ್ಕೆ ಆಲ್ರೆಡಿ ಆಗ ಹಾಕಿದ್ದೇವಲ್ಲ, ಈಗ ಶುಂಠಿಯನ್ನು ಕಟ್ ಮಾಡಿ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಸಹ ಹಾಕಿದರೂ ಸಹ ಒಳ್ಳೆಯದಾಗ್ತದೆ. ಈಗ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ನಂತರ ಇದಕ್ಕೆ ನಾವು ಆಗಲ್ಲಿ ಬೇಯಿಸಿಟ್ಟಂಥ ಮರುವಾಯನ್ನು ಸಹ ಹಾಕಬೇಕು. ಯಾಕಂದರೆ ಈಗ ನಾವು ಫ್ರೈ ಮಾಡಿ ಮಾಡಿದರೆ ತುಂಬ ಟೇಸ್ಟ್ ಬರ್ತದೆ. ಈಗ ನೋಡಿ, ನಾವು ಬೇಯಿಸಿಟ್ಟ ಬೇಯಿಸಿಟ್ಟ ಮರುವಾಯನ್ನು ಸಹ ನಾವೀಗ ಅದಕ್ಕೆ ಹಾಕ್ತಾ ಇದ್ದೇವೆ ನೋಡಿ.
ಸೊ ಈಗ ಇಲ್ಲದ್ರಿಂದ ತೆಗಿಬೋದು, ಇದ್ರೆ ಮಾತ್ರ ಹಾಕ್ಬೋದು. ಕೆಲವು ನೀವು ತುಂಬ ಬೇಕಂತೇಳಿದ್ರೆ ಅದನ್ನು ಹಾಕ್ಬೋದು. ಈಗ ನೋಡಿ, ಈಗ ಮೈ Maruvayಯನ್ನು ಸಹ ನಾವು ಅದು ಸ್ವಲ್ಪ ಅದಕ್ಕೆ ಮಿಕ್ಸ್ ಮಿಕ್ಸ್ ಕೊಡುವ. ಮಿಕ್ಸ್ ಕೊಟ್ಟಾದ ನಂತರ ನಾವೀಗ ಮಸಾಲೆ ಅರ್ದಿಟ್ಟಿದ್ದೇವೆ ಅಲ್ಲ, ಅದನ್ನೀಗ ಹಾಕಿ ಆ್ಯಡ್ ಮಾಡುವ. ಯಾಕಂದರೆ ಮಸಾಲೆ ಸ್ವಲ್ಪ ಅದಕ್ಕೆ ಹೆಲಿಬೇಕಲ್ಲ, ಮಸಾಲೆ ಮತ್ತು ಬೇಯಬೇಕು. ಈಗ ಇದು ಆಲ್ಮೋಸ್ಟ್ ಬೆಂದಾಗಿದೆ, ಈಗ ಇನ್ನು ಮಸಾಲೆ ಸ್ವಲ್ಪ ಬೇಯಲಿ ಅಂತ ಅದಕ್ಕೋಸ್ಕರ. ಈಗ ನೋಡಿ, ಈಗ ಮಸಾಲೆ ನಾನು ಅದಕ್ಕೆ ಆ್ಯಡ್ ಮಾಡ್ತಾ ಇರ್ತೇನೆ. ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಹಾಕು, ತುಂಬ ನೀರು ಹಾಕೋದು ಬೇಡ. ನೀರು ಹಾಕಿದರೆ ಮತ್ತು ಅದು ಮಸಾಲೆ ಗಸಗಸೆ ಥರ ಬರ್ತದೆ, ನಮಗೆ ಸುಕ್ಕ ಥರ ಬರುವುದಿಲ್ಲ. ನೋಡಿ, ಆಗ ನಾವು ತೆಗೆದಿಟ್ಟಂಥ ಒಂದು Maruvayyi ಸುಕ್ಕದ ನೀರುಂಟಲ್ಲ, ಆ ನೀರನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಯಾಕಂದರೆ ಆ ನೀರು ಹಾಕಿದರೆ ಮಾತ್ರ ಸ್ವಲ್ಪ ಟೇಸ್ಟ್ ಬರ್ತದೆ ನಮಗೆ ಮಸಾಲೆ. ಸೊ ಅದಕ್ಕೋಸ್ಕರ ಈಗ ನಾವು ಅದನ್ನು ಸ್ವಲ್ಪ ಚೆಂದ ಮಿಕ್ಸ್ ಕೊಡಬೇಕು, ಚೆಂದ ಮಿಕ್ಸ್ ಕೊಡಬೇಕು. ಈಗ ಮಿಕ್ಸ್ ಕೊಟ್ಟಾದ ನಂತರ ಇದನ್ನೊಂದು ಐದು ನಿಮಿಷ ಬೇಯಿಸಬೇಕು ನಾವು. ಐದು ನಿಮಿಷ ಸಹ ಬೇಡ, ಒಂದು ಮೂರು ನಾಲ್ಕು ನಿಮಿಷ ಸಾಕು. ಈಗ ಅದಕ್ಕೆ ನಾವು ಬಾಯಿ ಮುಚ್ಚಿ ಇಟ್ಟು ಮತ್ತೆ ನಾವು ಅದನ್ನು ಬೇಯಿಸಬೇಕು. ಮತ್ತು ಈಗ ಅರಶಿನ ಮತ್ತು ಉಪ್ಪನ್ನು ಹಾಕಬೇಕು, ಯಾಕಂದರೆ ಆಗ ನಾವು ಆ ಈ ಪೊಸಿಷನಲ್ಲಿ ಅದಕ್ಕೆ ಹಾಕಲಿಲ್ಲ. ಈಗ ಅರಶಿನ ಮತ್ತು ಉಪ್ಪನ್ನು ಹಾಕಿ ಈಗ ಸಹ ಮಿಕ್ಸ್ ಕೊಡಬೇಕು. ಉಪ್ಪು ಬೇಕಾದಷ್ಟು ಹಾಕಿ, ರುಚಿಗೆ ತಕ್ಕಷ್ಟು ಹಾಕಿ. ಈಗ ಉಪ್ಪು ನೋಡಿ, ಉಪ್ಪು ಎಲ್ಲವನ್ನು ಈಗ ಮಿಕ್ಸ್ ಕೊಟ್ಟು ಈಗ ನಾವು ಬಾಯಿ ಮುಚ್ಚಿ ಅದನ್ನು ಇಡಬೇಕು. ಈಗ ಸ್ವಲ್ಪ ಬೇಯಲಿ ಅಂತ ಸ್ವಲ್ಪ ಮಿಕ್ಸ್ ಕೊಡಿ. ನೋಡಿ, Maruvayyi ಸುಕ್ಕ ಸಹ ಬೇಯ್ತಾ ಬಂತು. ಈಗ ಇದಕ್ಕೆ ನಾವು ತೆಂಗಿನ ತುರಿಯನ್ನು ಆಲ್ಮೋ ಆಗಲೇ ನಾನು ಅರ್ಧ ಹೋಲ್ನಷ್ಟು ತೆಂಗಿನ ತುರಿಯನ್ನು ಹಾಕಿಟ್ಟಿದ್ದೇನೆ, ಮಾ ರೆಡಿ ಮಾಡಿಟ್ಟಿದ್ದೇನೆ. ಅದನ್ನೀಗ ಸಹ ನಾವು ಅದಕ್ಕೆ ಆ್ಯಡ್ ಮಾಡಬೇಕು. ತೆಂಗಿನ ತುರಿ ಸಹ ಆ್ಯಡ್ ಮಾಡಬೇಕು. ತೆಂಗಿನ ಕುರಿ ತುರಿ ಆ್ಯಡ್ ಆದ ನಂತರ ಒಂದು ಎರಡು ನಿಮಿಷದಷ್ಟು ಬೇ ಸ್ಲಿಮ್ಮಲ್ಲಿ ಇಡಬೇಕು, ಹೈಯಲ್ಲಿ ಇಡಬೇಡಿ, ಲೋ ಅಲ್ಲಿಟ್ಟು ಪುನಃ ಮಗುಚಬೇಕು ಅದನ್ನು. ನೋಡಿ, ಈಗ ಡ್ರೈ ಆಗ್ತಾ ಬಂತು. ನಮ್ಮ Maruvayyi ಸುಕ್ಕ ರೆಡಿ ಆಯಿತು. ಯಾರಿಗೆಲ್ಲ ಈ ರೆಸಿಪಿಯನ್ನು ಈ ಥರದಲ್ಲಿ ಮಾಡಬೇಕಂತಿದ್ರೆ ಈ ಚಾನಲ್ಗೆ ವಿಸಿಟ್ ಮಾಡಿ. ಮತ್ತು ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇದನ್ನು ನೀವು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ನಮ್ಮ ಈ ರೆಸಿಪಿ ಇನ್ನೊಂದು ನಾನು ಹೊಸ ರೆಸಿಪಿಯನ್ನು ನಿಮಗೆ ನಾನು ಸಿಗ್ತೇನೆ. ಯಾಕಂದರೆ ಈಗ Maruvayyi ಸುಕ್ಕದಾಗಿ ದೆಂಜಿ ಸುಕ್ಕ, ಎಟ್ಟಿ ಸುಕ್ಕ ಅಂತೆಲ್ಲ ರೆಸಿಪಿಯನ್ನೆಲ್ಲ ಮಾಡ್ತೇನೆ ನಾನು ನಿಮಗೆ. ಅದರೊಟ್ಟಿಗೆ ನಾನು ಸಿಗುವ. ಮತ್ತು ನಿಮಗೆ ಇಷ್ಟ ಆದರೆ ಎಲ್ಲ ರೆಸಿಪಿ ನೀವು ಮಾಡಿ ಇಷ್ಟ ಆಗಿದ್ದರೆ ಅದಕ್ಕೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. ಹಾಗೆ ಮತ್ತು ಓಕೆ, ಟೇಕ್ ಕೇರ್. ನಾವು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್.